ಈ ಯಕ್ಷಾಂಜನೇಯ ಪ್ರಶಸ್ತಿಯನ್ನು ಈಗ ತುಂಬ ಹೇಳಿದರು, ಹಿಂದೆ ಒಳ್ಳೆ ಒಳ್ಳೆ ದಿಗ್ಗಜರಿಗೆ ಕೊಟ್ಟಿದ್ದಾರೆ. ಆದರೆ ನನ್ನನ್ನು ಹುಡುಕಿ ಏನೋ ಯಕ್ಷಗಾನದಲ್ಲಿ ನಾಟ್ಯ ಗೊತ್ತಿಲ್ಲ, ಚೆಂಡೆ ಬಾರಿಸ್ಲಿಕ್ಕೆ ಗೊತ್ತಿಲ್ಲ, ಮದ್ದಳೆ ಬಾರಿಸ್ಲಿಕ್ಕೆ ಗೊತ್ತಿಲ್ಲ, ಅರ್ಥ ಹೇಳಲಿಕ್ಕೆ ಗೊತ್ತಿಲ್ಲ, ಎಲ್ಲ ನಾಟ್ಯ ಗೊತ್ತಿಲ್ಲ, ಯಾವುದಕ್ಕೂ ಇಲ್ಲದೋ ಏನೋ ಯಕ್ಷಗಾನ ಹುಚ್ಚಿನ ಸಂಘಟನೆ ಮಾಡೋದಕ್ಕೆ ಗುರುತು ಮಾಡಿ ನನಗೆ ಇವತ್ತು ಕೊಟ್ಟಿದ್ದಾರೆ. ಅದಕ್ಕೆ ನಾನು ವಿಶೇಷವಾಗಿ ನಮ್ಮ ಯಕ್ಷಾಂಜನೇಯ ಐವತ್ತಾರು ಇದರ ಎಲ್ಲ ಅಧ್ಯಕ್ಷರು ಸದಸ್ಯರಿಗೆ ನನ್ನ ವಿಶೇಷವಾದ ಧನ್ಯವಾದ, ಅಭಿನಂದನೆ ಸಲ್ಲಿಸ್ತೇನೆ. ಅದಕ್ಕಾಗಿ ನಾನು ಭಾಳ ಸಂತೋಷಪಟ್ಟಿದ್ದೇನೆ. ಯಾಕಂತೇಳಿದರೆ ಎಷ್ಟೋ ಜನ ಕಲಾ ಸೇವೆಯನ್ನು ಮಾಡಿದವರಿದ್ದಾರೆ, ಎಷ್ಟೋ ಜನ ದೊಡ್ಡ ದೊಡ್ಡ ಕಲಾವಿದರು ಇನ್ನೂ ಕೂಡ ಪ್ರಶಸ್ತಿ ತಗೊಳ್ಳುವಂಥ ಕಲಾವಿದರಿದ್ದಾರೆ. ಆದರೆ ನನ್ನನ್ನು ನನ್ನ ಸಂಘಟನೆಯನ್ನು ನೋಡಿ ನೀವು ಇವತ್ತು ಗೌರವಿಸ್ತೀರಿ ಭಾಸ್ಕರ ಅವರೇ, ನಿಮ್ಮ ತಂಡದವರಿಗೆ ನನ್ನ ವಿಶೇಷವಾದ ಅಭಿನಂದನೆ, ಧನ್ಯವಾದ. ಮತ್ತು ಯಾವಾಗ ನಾನು ಚಿರಋಣಿ ಆಗಿದ್ದೇನೆ ಅಂತೇಳಿ ಅದು ಕೂಡ ನಮ್ಮ ಪುತ್ತೂರು ಮಾಂಗಲೇಶ್ವರ ದೇವರ ಸನ್ನಿಧಿಯಲ್ಲಿ ಇವತ್ತು ಆಗಿದೆ. ನಮ್ಮ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ, ಇಲ್ಲಿ ಮಹಾಲಿಂಗೇಶ್ವರ, ಅಂದರೆ ಎರಡು ಒಂದೇ, ಹೆಸರು ಮಾತ್ರ ಬೇರೆ, ದೇವರೊಬ್ಬ ನಾಮ ಹಲವು ಅಂತ ಹೇಳಿದಾಗೆ. ಆದರೆ ಆ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ಆದಾಗ ಆಗಿದೆ, ಮಹಾಲಿಂಗೇಶ್ವರ ಸನ್ನಿಧಿಯಲ್ಲಿ ಆದಾಗ ಆಗಿದೆ. ಇದಕ್ಕೆ ನಾನು ಈ ಮಟ್ಟಕ್ಕೆ ಬಂದು ಇರಲಿಕ್ಕೆ ಮುಖ್ಯವಾಗಿ ಕಾರಣ ಧರ್ಮಸ್ಥಳದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು, ಹೇಮಾವತಿ ಹೆಗ್ಗಡೆಯವರು, ಹಾಗೆ ಅವರ ಎಲ್ಲ ಕುಟುಂಬ ವರ್ಗದವರನ್ನು ಈ ಸಂದರ್ಭದಲ್ಲಿ ನೆನೆಸಬೇಕು. ಯಾಕಂದರೆ ನನ್ನನ್ನು ಸಣ್ಣದಿಂದ ಉತ್ತಮವಾಗಿ ಸಂಸ್ಕಾರ ಕೊಟ್ಟು ಬೆಳೆಸಿದವರು ಆ ಹೆಗ್ಗಡೆ ಫ್ಯಾಮಿಲಿ ಅಂತ ಹೇಳಿ ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಹಾಗೆ ನನಗೆ ಮೂಲತಃ ನಾನು ಬಂಗಾಡಿ ಅರಮನೆ ಫ್ಯಾಮಿಲಿ, ಬಂಗಾರಸರ ಫ್ಯಾಮಿಲಿಯವನು. ಅದು ನಾನು ಅದೇ ಬಂಗಾರಸರ ಫ್ಯಾಮಿಲಿ ಹುಟ್ಟಿದವನು. ಸಾವಿರದ ಒಂಬೈನೂರ ಒಂದನೇ ಇಸ್ವಿಯಲ್ಲಿ ಕಟ್ಟಿದಂಥ ನಮ್ಮ ಬಂಗಾಡಿ ಅರಮನೆ ಈಗ ಸಾಧಾರಣ ಇಪ್ಪತ್ತ ನಾಲ್ಕು ವರ್ಷ, ನೂರ ಇಪ್ಪತ್ತ ನಾಲ್ಕು ವರ್ಷ ಆಯಿತು ಇವಾಗ. ಭಾಳಷ್ಟು ಅದ್ಧೂರಿಯಿಂದ ಒಂದು ಸಾರಿ ನನ್ನ ಮಾವ ಇದ್ದಾರೆ, ಬ ಅರಮ ಇದೇ ಅರಮನೆಯಲ್ಲಿ ಇದ್ದಾರೆ ಈಗಲೂ. ಅವರೀಗ ನೂರ ಎರಡು ವರ್ಷ. ಪೂಜ್ಯ ಹೆಗ್ಗಡೆಯವರು ಅವರಿಗೆ ನೂರು ವರ್ಷ ಆದಾಗ ಬಂದು ಅದೇ ಅರಮನೆಗೆ ಬಂದು ಎಲ್ಲರ ಸಮ್ಮುಖದಲ್ಲಿ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾರೆ. ಹಾಗೆ ನನ್ನ ತಾಯಿ ಕೂಡ ಇದ್ದಾರೆ, ಅವರಿಗೆ ತೊಂಬತ್ತೆರಡು ವರ್ಷ. ನನ್ನ ತಾಯಿಯ ಅಣ್ಣ ರವಿರಾಜ್ ಬಳ್ಳಾಲ್ ಅಂತ, ನನ್ನ ತಾಯಿ ಅನಂತ ಮತ್ಯಮ್ಮ ಅಂತ. ಇವರು ದೇವರ ದಯೆಯಿಂದ ಆ ವಯಸ್ಸಿಗೆ ಸರಿಯಾಗಿ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಈ ಸಂದರ್ಭದಲ್ಲಿ ನಾನು ಕೂಡ ಎಲ್ಲ ದೇವತೆಯ ಪ್ರಾರ್ಥನೆ ಪ್ರಾರ್ಥನೆ ಮಾಡ್ತೇನೆ, ಅವರಿಗೆ ಆರೋಗ್ಯ, ಭಾಗ್ಯ, ಸುಖ, ನೆಮ್ಮದಿ ಅವರು ಕೊಡಲಿ. ಯಾಕಂದರೆ ವಯಸ್ಸು ನಿಲ್ಲೋದಿಲ್ಲ, ಆರೋಗ್ಯ ಎಷ್ಟು ವರ್ಷ ಮನುಷ್ಯನಿಗೆ ಆಯುಷ್ಯ ಉಂಟು ಅಷ್ಟು ವರ್ಷಕ್ಕೆ ಸರಿಯಾದ ಆರೋಗ್ಯ ಕೊಡಲಿ ಅಂತ ನಾನು ದೇವರ ಪ್ರಾರ್ಥನೆ ಮಾಡ್ತೇನೆ. ಹಾಗೆ ಈ ಸಂದರ್ಭದಲ್ಲಿ ನಾನು ಈ ಹೀಗೆ ಇರಲಿಕ್ಕೆ ಕಾರಣ ನಾನು ಆಗ ಹೇಳಿದಾಗೆ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ನನಗೆ ಎಲ್ಲವೂ ನಾನು ಕಂಡವನು. ಯಾಕಂದರೆ ಮಹಾನಡವಳಿ ಇರ್ಬೋದು, ಲಕ್ಷದೀಪೋತ್ಸವ ಇರ್ಬೋದು, ಬಾಹುಬಲಿ ಸಾಗಾಣಿಕೆ ಇರ್ಬೋದು, ತುಳು ಸಮ್ಮೇಳನ ಇರ್ಬೋದು, ಹಾಗೆ ವಿಶ್ವ ಹಿಂದೂ ಪರಿಷತ್ ದೊಡ್ಡ ಸಮಾರಂಭ ಆಗಿತ್ತು ಉಜಿರೆಯಲ್ಲಿ, ಇದರಲ್ಲೆಲ್ಲ ನಾನು ಭಾಗಿಯಾದವು. ಆಗ ಅವರು ಹೇಳಿದಾಗೆ, ನಮ್ಮ ದಿವಾಕರಾಚಾರ್ಯ ಹೇಳಿದಾಗೆ, ಧರ್ಮಸ್ಥಳಕ್ಕೆ ಕಾರ್ಕಳದಿಂದ ಗೋಮಟೇಶ್ವರ ತರುವಾಗ ಅಲ್ಲಲ್ಲಿ ಯಕ್ಷಗಾನ ಆಗುತ್ತಿದೆ, ತ್ಯಾಗವೀರಬಲಿ ಹಲವಾರು ಆಟವನ್ನು ನಾನು ಎಲ್ಲಿ ಗೋಮಟೇಶ್ವರ ನಿಂತಿದೆ ಅಲ್ಲಿ ನಾನು ಆಟ ನೋಡಿದವ. ಅದರಲ್ಲಿಯೂ ನನ್ನ ಅಜ್ಜ ಕುಮಾರಾಯರು ಅಂತ ಅವರು ಮನೆ ಎದುರುಗಡೆ ನಿಂತಿತ್ತು, ಅಲ್ಲಿ ಕೂಡ ನಾನು ನೋಡಿದ್ದೇನೆ ಅಂತ ಹೇಳಿಕ್ಕೆ ಅವರು ಸಂತೋಷ ಪಡ್ತೇನೆ. ಯಾಕಂದರೆ ಇಂಥ ಇಂಥ ದೊಡ್ಡ ವಿಶೇಷವಾದ ಘಟನೆಯನ್ನು ನಾನು ನೋಡಿದವ ಅಂತ ಹೇಳಿಕ್ಕೆ ಅವರು ಸಂತೋಷ ಪಡ್ತೇನೆ. ಅದಲ್ಲದೆ ನಾನು ಜಮಾ ಉಗ್ರಾಣದಲ್ಲಿರುವಾಗ ಉಗ್ರಾಣದ ಭಾಳ ದೊಡ್ಡದು ಜವಾಬ್ದಾರಿ ಕೆಲಸ, ಮಹಾ ನಡವಳಿ. ಆ ಮಹಾ ನಡವಳಿಗೆ ಬೇಕಾದ ಎಲ್ಲ ಐಟಮ್ಗಳು ನಾವೇ ತಯಾರು ಮಾಡಿಕೊಟ್ಟದ್ದು. ಅಂದರೆ ಎಲ್ಲರೂ ಸಾಕು, ನಾನು ಒಬ್ಬಲ್ಲ, ನಮ್ಮೆಲ್ಲರ ಟೀಮ್ ಇತ್ತು. ಆ ಟೀಮ್ ವರ್ಕ್ನಿಂದ ನಾವು ಚಂದವಾಗಿ ಮಾಡಿಕೊಟ್ಟಿದ್ದೆ. ಅದೇ ಥರ ತುಳು ಸಮ್ಮೇಳನ ಕೂಡ ಆಗಿ, ತುಳು ಸಮ್ಮೇಳನದಲ್ಲಿ ವಿಶೇಷವಾಗಿ ತುಳು ಗ್ರಾಮದಲ್ಲಿ ಏನೆಲ್ಲ ಐಟಮ್ ನೀವು ನೋಡಿದಿರಿ ಅದೆಲ್ಲವನ್ನು ಸಂಗ್ರಹ ನಾವೇ ಮಾಡಿದ್ದು. ನಮ್ಮ ತಂಡ ಇದೆ, ಆ ತಂಡದವರೆಲ್ಲ ಸೇರಿ ಮಾಡಿದ, ನಾನು ಒಬ್ಬನೇ ಅಲ್ಲ. ಆದರೂ ಅದರ ಜವಾಬ್ದಾರಿ ನಮ್ಮ ಪೂಜ್ಯ ಹೆಗ್ಗಡೆಯವರು ಕೊಟ್ಟಿದ್ದರು. ಜೊತೆಗೆ ಈ ಸಂದರ್ಭ ನಾನು ಹೇಳಲೇಬೇಕು, ಪೂಜ್ಯ ಹೆಗ್ಗಡೆಯವರು ಫ್ಯಾಮಿಲಿಯವರೆಲ್ಲ ಮದುವೆಯಲ್ಲಿ ಕೂಡ ನಾವೆಲ್ಲ ತೊಡಗಿಸಿಕೊಂಡವರು. ಹೆಗ್ಗಡೆಯವರಿಂದ ತೊಡಗಿ ಈಗಿನ ಈಗಿನ ನಮ್ಮ ರಾಜಣ್ಣ ಅವರ ಮಕ್ಕಳು ಶ್ರದ್ಧಾ, ಹಾಗೆ ಅವರ ಹೆಗ್ಗಡೆಯವರ ಅಣ್ಣ ತಮ್ಮ ಇದ್ದಾರೆ, ಅವರ ಮಕ್ಕಳ ಮದುವೆಯಲ್ಲಿ ಕೂಡ ನಾನು ತೊಡಗಿಸಿಕೊಂಡೆ. ಯಾಕಂದರೆ ಈ ಮಾತನ್ನು ನಾನು ಹೆಮ್ಮೆಯಿಂದ ಹೇಳಬೇಕಂದ್ರೆ, ಯಾಕಂದರೆ ಅವ್ರ ಜೊತೆ ನಾನು ಇದ್ದವ ಅಂತೇಳಿ ಹೇಳಲಿಕ್ಕೆ ಭಾಳ ಹೆಮ್ಮೆಯಿಂದ ಬಿಡ್ತೇನೆ. ನಾನು ವಿಷಯ ಬಿಟ್ಟು ಬೇರೆ ಹೋಗ್ತಿದ್ದೇನೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಆದರೆ ಹೇಳೋದು ಹೇಳಲೇಬೇಕು, ನನ್ನ ಬಗ್ಗೆ ಎಲ್ಲ ಹೇಳಿದ್ದಾರೆ. ಆದ್ದರಿಂದ ಪುನಃ ನಾನು ಪುನರಾವರ್ತನೆ ಆಗೋದು ಬೇಡ ಅಂತ ಹೇಳೋ ದೃಷ್ಟಿಯಿಂದ ಇವತ್ತು ಈ ಎರಡು ಸಂಘದವರು, ಒಂದು ಆಂಜನೇಯ ಸಂಘ, ಒಂದು ಇವರು ಮಹಿಳಾ ಸಂಘದವರು ಇವತ್ತು ಅಲ್ಲಲ್ಲಿ ಕಾರ್ಯಕ್ರಮ ಕೊಡ್ತಾ ಬಂದಿದ್ದಾರೆ. ಎಲ್ಲ ತಂಡಕ್ಕೂ ಒಳ್ಳೆಯ ಹೆಸರಿದೆ, ಒಳ್ಳೆಯ ವಿಚಾರವನ್ನು ಮಂಡಿಸಿದ್ದೀರಿ. ಕಲಾವಿದರು ಕೂಡ ಯಾವುದಕ್ಕೂ ಕಡಿಮೆ ಇಲ್ಲದೆ ಮಹಿಳೆಯರು ಕೂಡ ತೋರಿಸಿಕೊಟ್ಟಿದ್ದಾರೆ ಅಂತೇಳಿ ಇನ್ನೊಂದು ಸಾರಿ ಹೇಳ್ತೇನೆ. ಹಾಗೆ ಭಾಸ್ಕರ ಬಾರಿಯವರೇ, ನಾನು ಹೆಚ್ಚು ವಿಶೇಷಣ ಹೇಳದೆ, ನೀವೆಲ್ಲೂ ಪುತ್ತೂರಿನವರು ಅಲ್ಲದೆ ಯಕ್ಷಗಾನ ಅಭಿಮಾನಿಗಳಿದ್ದಾರೆ, ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಇವತ್ತು ಗುಂಡ್ಯಡ್ಕ ಈಶ್ವರ ಭಟ್ರಿದ್ದಾರೆ, ಆಮೇಲೆ ಈ ಕಡೆಯಿಂದ ಇವತ್ತು ಶಂಭು ಶರ್ಮರಿದ್ದಾರೆ, ಆಮೇಲೆ ಪುತ್ತೂರಿನಲ್ಲಿ ನಮ್ಮ ಇವರು ಇದ್ದಾರೆ, ನಮ್ಮ ಮಾಸ್ಟರ್ ಹೈಸ್ಕೂಲಲ್ಲಿದ್ದಾರೆ. ಹೈಸ್ಕೂಲ್ ಬಂದವರು ನಾವು ತುಂಬ ಕಡೆ ಅವ್ರನ್ನ ಕರ್ಕೊಂಡು ಹೋಗಿದ್ದೇವೆ. ಕ್ಷೇತ್ರದಲ್ಲಿ ತುಂಬ ಪೂಜ್ಯ ಹೆಗ್ಗಡೆಯವರ ಮುಂದೆ ನಾವು ಆ ಕಾರ್ಯಕ್ರಮ ಮಾಡಿಸಿವಿ ಅಂತ ಹೇಳಿ ಭಾಳ ಹೆಮ್ಮೆಯಿಂದ ಹೇಳ್ತೇನೆ. ಆದ್ದರಿಂದ ಭಾಸ್ಕರ ಮಾಸ್ಟರ್ ಗೊತ್ತಾಯ್ತು, ಈಗ ನೆನಪಾಯಿತು. ಹಲವಾರು ವಿಷಯ ನೆನಪಾಗೋದಿಲ್ಲ, ಬೇಸರ ಮಾಡಬೇಡಿ, ನೆನಪಾದನ್ನು ಹೇಳ್ತಾ ಹೋಗ್ತಾ ಇದ್ದೇನೆ, ನೆನಪು ಬಂದಾಗ ಹೇಳ್ತಾ ಇದ್ದೇನೆ. ಆದ್ದರಿಂದ ನಮ್ಮ ಮಂಗಳೂರು ಆಕಾಶವಾಣಿ ಎ ಗ್ರೇಡ್ ಕಲಾವಿದರು ನಮ್ಮ ತಂಡದಲ್ಲಿದ್ದಾರೆ, ಹನ್ನೊಂದು ಜನ ತಂಡದಲ್ಲಿದ್ದಾರೆ. ಇವಾಗ ಎ ಗ್ರೇಡ್ ತಂಡ ಆಗಿದೆ, ಇದು ಭಾಳ ಸಂತೋಷ ಆಗಿದೆ. ಅಲ್ಲದೆ ಬೆಂಗಳೂರು ದೂರದರ್ಶನದಲ್ಲಿ, ಅಲ್ಲದೆ ಹೈದರಾಬಾದ್, ಗುಲ್ಬರ್ಗ, ಊಟಿ ಇಂಥ ಎಲ್ಲ ಕೆಲವು ಕಡೆಗಳಲ್ಲಿ ಪೂಜ್ಯ ಹೆಗಡೆಯವರ ಮಾರ್ಗದರ್ಶನ ಸಹಕಾರದಿಂದ ನಾನು ತಂಡವನ್ನು ಕರ್ಕೊಂಡೋಗಿ ಭಾಳ ಯಶಸ್ವಿಯಾಗಿ ಮಾಡಿದ್ದೇನೆ ಅಂತ ಹೇಳಿ ಸಂತೋಷ ಪಡ್ತೇನೆ. ಅದೇ ಥರ ನಮ್ಮ ಭಾಸ್ಕರ್ ಬಾರಿಯವರು ಬಹುಶಃ ಹೊರಗೆ ಹೋಗಿದ್ದೆಲ್ಲ ಗೊತ್ತಿಲ್ಲ, ಫಾರಿನ್ ಹೋಗಿದ್ದೀರಾ? ನಿಮ್ಮ ತಂಡ ಹೋಗಿದಾ ಫಾರಿನಿಗೆ? ಆ ದೇವರು ನಿಮ್ಮ ತಂಡವನ್ನು ಕರ್ಕೊಂಡು ಹೋಗಿ, ಮಹಿಳೆಯರಿರಲಿ ಗಂಡಸರಿರಲಿ, ಆ ತಂಡವನ್ನು ಕರ್ಕೊಂಡು ಹೋಗುವಾಗೆ ಅನುಗ್ರಹ ಮಾಡಲಿ ನಾನು ಪ್ರಾರ್ಥನೆ. ಯಾಕೆಂದರೆ ಭಾಸ್ಕರ ಬಾರಿಯವರು ಅಷ್ಟು ಕಷ್ಟಪಟ್ಟಿದ್ದಾರೆ, ಅಷ್ಟು ಸುಲಭದ ವಿಷಯ ಅಲ್ಲ. ಒಬ್ಬ ಕಲಾವಿದನ ರೆಡಿ ಮಾಡೋದು ಅಷ್ಟು ಕಷ್ಟ ಉಂಟು. ಅದು ಬಾಯಿ ಮಾತು ಇರಲಿ, ನಾಟ್ಯ ಇರಲಿ, ಪದ್ಯಕ್ಕೆ ಹೇಳುವಂಥ ಸಂದರ್ಭ ಇರಲಿ, ಇದನ್ನು ಸರಿಯಾಗಿ ಮಾಡಬೇಕಾದ್ರೆ ಇವರ ಪ್ರಯತ್ನ ತುಂಬ ಇದೆ. ಅದಕ್ಕಾಗಿ ಭಾಸ್ಕರ ಬಾರಿಯವರು ನಿಮಗೆ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ನೀವು ಇಂತಹ ಕಲಾವಿದ ಇನ್ನೂ ಹೆಚ್ಚು ತಯಾರು ಮಾಡಿ, ಅದರಲ್ಲಿ ಕೂಡ ಇನ್ನೂ ಯುವಕರನ್ನು ಸ್ವಲ್ಪ ನೀವು ತಯಾರು ಮಾಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಾ ಇವತ್ತು ನನಗೇನು ಸಂತೋಷ ಅಂತ ಹೇಳಿದ್ರೆ, ಕಟೀಲಿಂದ ಅಸ್ರಣ್ಣರು ಬಂದಿದ್ದಾರೆ. ಯಾಕಂದರೆ ಅಸ್ರಣ್ಣರು ಈಗ ಇಲ್ಲಿದ್ದರೂ ಕೂಡ ಅವರ ಮನಸ್ಸು ಈಗಲೂ ಕಟೀಲಿನಲ್ಲೇ ಇದೆ, ನನಗೆ ಗೊತ್ತು. ಅಂದರೆ ಅಷ್ಟು ಬ್ಯುಸಿ ಇರ್ತಾರೆ ಅವರು. ಆ ಬಿಸಿಯ ನಡೆಯಲ್ಲಿ ನಮ್ಮ ಪ್ರೀತಿಯಿಂದ, ನಮ್ಮ ಮೇಲೆ ಪ್ರೀತಿಯಿಂದ ಅಲ್ಲದೆ ನನಗೆ ವಿಶೇಷ ಖುಷಿಯಾದ ಏನಂತ ಹೇಳಿದ್ರೆ, ನನಗೆ ಸನ್ಮಾನ ಮಾಡಲಿಕ್ಕೆ ನೀವು ಬಂದಿದ್ದೀರಿ, ದೇವಿಯ ಅನುಗ್ರಹ ಆಗಿದೆ ಅಂತ ಹೇಳಿ ಭಾಳ ಸಂತೋಷ ಪಡ್ತೇನೆ.
ನಿಮ್ಮಲ್ಲಿ ನನಗೆ ಗೊತ್ತು, ಇವತ್ತು ಈಗ ಕ್ರಿಸ್ಮಸ್ ರಜೆ, ಈ ಕ್ರಿಸ್ಮಸ್ ರಜೆಯಲ್ಲಿ ಧರ್ಮಸ್ಥಳ ಹೈಯೆಸ್ಟ್ ಜನ ಇದ್ದಾರೆ. ಹಾಗೆ ಒಂದು ಕ್ಷೇತ್ರಕ್ಕೆ ಅವರು ರೂಟ್ ಆಗಿರ್ತಾರೆ ಬಂದ ಭಕ್ತಾದಿಗಳು, ಅದರಲ್ಲಿಯೂ ನಿಮ್ಮ ಕಟೀಲಿಗೂ ಕೂಡ ಬರ್ತಾರೆ ಅದೇ ಥರ. ಆದರೆ ಅಂಥ ಒಂದು ರಶೀದ ಟೈಮಲ್ಲಿ ಕೂಡ ನೀವು ಇವತ್ತು ಈ ಕಾರ್ಯಕ್ರಮ ಬಂದಿದ್ದೀರಿ. ಭಾಸ್ಕರ ಬಾರ್ಯ ಅವರ ತಂಡಕ್ಕೆ, ಮಹಿಳೆಯರ ತಂಡಕ್ಕೆ, ಹಾಗೆ ನಮ್ಮ ಪುತ್ತೂರಿನ ಎಲ್ಲ ಅಭಿಮಾನಿಗಳನ್ನು ಇದು ಕಟ್ಟು ಬಿದ್ದು ನೀವು ಬಂದಿದ್ದೀರಿ. ನನಗೆ ಭಾಳ ಖುಷಿಯಾಗಿದೆ. ಅಲ್ಲದೆ ಯಾವಾಗಲೂ ಪ್ರೋತ್ಸಾಹ ಕೊಡುವಂಥ ನಮ್ಮ ಜ್ಯುವೆಲ್ಲರ್ಸ್ ಅವರಿದ್ದಾರೆ, ನನಗೆ ಭಾಳ ಖುಷಿಯಾಗುತ್ತೆ. ಯಾಕೆಂದರೆ ಅವ್ರ ತಂದೆಯವ್ರ ಜೊತೆ ಕೂಡ ನಾವು ಕೆಲವು ಸಭೆಯಲ್ಲಿ ಹಂಚಿಕೊಂಡಿದ್ದೇವೆ. ಅವ್ರ ತಂದೆಯವರು ಕೂಡ ಭಾಳ ಸಜ್ಜನರು, ಹಾಗೆ ಅವರ ಮಗ ಕೂಡ ಅದೇ ಥರ ಇದ್ದಾರೆ. ನಿಮ್ಮ ವ್ಯವಹಾರ ಚೆನ್ನಾಗಿ ನಡೆಯಲಿ, ಚೆನ್ನಾಗಿ ನಡೀತಾ ಇದೆ, ಇನ್ನು ಮುಂದೆ ಒಳ್ಳೆಯದಾಗಿ ನಡೀಲಿ. ಮತ್ತು ನಿಮ್ಮ ಜ್ಯುವೆಲ್ ಜ್ಯುವೆಲ್ಲರ್ಸಿಗೆ ಒಳ್ಳೆಯ ಹೆಸರಿದೆ ನಿಮ್ಮ ಅಂಗಡಿಗೆ. ಈ ಹೆಸರನ್ನು ಇನ್ನೂ ಕೂಡ ಎತ್ತರಕ್ಕೆ ಕೊಂಡೋಗುವಾಗ ಆ ಮಹಾಲಿಂಗೇಶ್ವರ ದೈವದೇವರು ನಿಮಗೆ ಕರುಣಿಸಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಹಾಗೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ವಿಶೇಷವಾಗಿ ಇನ್ನೊಂದು ಮಾತು ಹೇಳಬೇಕು. ನಮ್ಮ ಜೊತೆಗೆ ಭವ್ಯಶ್ರೀ ಅವರಿಗೆ ಇವತ್ತು ಸನ್ಮಾನ ಮಾಡಿದೆ, ಭಾರಿ ಖುಷಿ ಆಯಿತು. ಯಾಕೆಂತ ಹೇಳಿದ್ರೆ ನಾನು ಹಲವಾರು ಕಡೆ ಅವರಿಗೆ ಕಾರ್ಯಕ್ರಮ ಕೊಡಿಸಿದ್ದೇನೆ, ಇದು ನನಗೆ ಭಾಳ ಖುಷಿ ತಂದೆ. ಇದರಲ್ಲಿ ನಾನು ಏನು ಹೇಳಬೇಕಂತ ಹೇಳಿದ್ರೆ, ಲೀಲಾವತಿ ಬೈಪಾಡ್ತಾ ನಂತರ ಬಹುಶಃ ಎರಡನೇ ಅವರು ಇವರೇ ಮಹಿಳಾ ಭಾಗವತರಲ್ಲಿ, ಅದಕ್ಕಾಗಿ ನನಗೆ ಭಾಳ ಸಂತೋಷ ಪಡ್ತಾ ಇದ್ದೇನೆ. ಎರಡನೇ ಅವರು ನಮ್ಮ ಇವರು. ಆಮೇಲೆ ತುಂಬ ಜನ ಕಾವೇಶಿ ಇರ್ಬೋದು, ಅಮೃತ ಅಡಿಗೆ ಇರ್ಬೋದು, ಮತ್ತು ನಾರ್ತ್ ಕೇಂದ್ರದಲ್ಲಿ ಬೇರೆ ಬೇರೆ ಮಹಿಳೆಯರು ರೆಡಿಯಾಗಿದ್ದಾರೆ. ಉತ್ತಮವಾದ ಎಲ್ಲ ಮಹಿಳೆಯರು ತುಂಬ ಚೆನ್ನಾಗಿ ಭಾಗವತಿ ಮಾಡ್ತಾ ಇದ್ದಾರೆ. ಮಹಿಳಾ ಭಾಗವತರಾದ ನಮ್ಮ ಭವೇಶ್ವರವರಿಗೆ ಉಜ್ವಲ ಭವಿಷ್ಯವಿರಲಿ, ದೇವರು ನಿಮಗೆ ಯಾವಾಗಲೂ ಅನುಗ್ರಹ ಕೊಡಲಿ, ಉತ್ತಮವಾದ ಕಂಠ ಇನ್ನೂ ಜಾಸ್ತಿ ಕೊಡಲಿ ಅಂತ ಹೇಳಿ ಈ ವಿಶೇಷವಾಗಿ ದೇವರ ಅನುಗ್ರಹ ನಿಮಗೆ ಯಾವಾಗಲೂ ಹೇಳಿ. ಇವತ್ತು ಭಾಳ ಚೆನ್ನಾಗಿ ಹಾಡಿದ್ದೀನಿ ಕಾರ್ಯಕ್ರಮ. ಅರ್ಧದಲ್ಲಿ ನಾನು ಅರ್ಧದಲ್ಲಿ ಬಂದೆ, ಅದು ಚೆನ್ನಾಗಿ ಹಾಡಿ ನಾಲ್ಕು ಪದ್ಯ ಕೂಡ ಚೆನ್ನಾಗಿ ಹೇಳಿದ್ದೇನೆ. ನಿಮಗೆ ದೇವರು ಯಾವಾಗಲೂ ಅನುಗ್ರಹ ಮಾಡಲಿ ಅಂತ ಹೇಳಿ. ಯಾಕಂದರೆ ಅವರು ಕೂಡ ಒಂದು ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದಾರೆ, ಆದರೂ ಬಿಡುವು ಮಾಡಿಕೊಂಡು ಈಗ ಕಾರ್ಯಕ್ರಮ ಬರ್ತಾರೆ. ನನಗೆ ಭಾಳ ಸಂತೋಷ ಆಗಿದೆ. ನಾನು ಎಲ್ಲರಿಗೂ ಕೂಡ ವಿಶೇಷವಾದ ಅಭಿನಂದನೆ ಸಲ್ಲಿಸಿ ಹೆಚ್ಚೇನು ಮಾತಾಡಿ ಹೋಗದೆ, ಇವತ್ತು ನೀವು ಭಾಳ ಪ್ರೀತಿಯಿಂದ ಭಕ್ತಿಯಿಂದ ಯಕ್ಷಗಾನದ ಒಂದು ಅಭಿರುಚಿಯಿಂದ ಇಲ್ಲೆಲ್ಲ ಬಂದು ನಿಂತಿದ್ದೀರಿ. ಜನಸಂಖ್ಯೆ ಕಡಿಮೆ ಇದ್ದರೂ ಹೊರಗೆ ನೋಡೋ ಪ್ರೇಕ್ಷಕರು ಜಾಸ್ತಿ ಇದ್ದಾರೆ ಯೂಟ್ಯೂಬಲ್ಲಿ. ಆದ್ದರಿಂದ ಅವರಿಗೂ ಕೂಡ ನನ್ನ ವಿಶೇಷ, ಯಾಕಂದರೆ ಯಾರೆಲ್ಲ ನೋಡ್ತಾ ಇದ್ದಾರೆ ಅವರಿಗೂ ಕೂಡ ನಾನು ವಿಶೇಷ ಅಭಿನಂದನೆ ಸಲ್ಲಿಸಿ, ಇಲ್ಲಿ ಎಮ್ ಸಿ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅವರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಎಲ್ಲರೂ ಕೂಡ ಭಾಳ ಸಂತೋಷ ಬಂದು ಈ ಕಾರ್ಯಕ್ರಮ ನೋಡಿದೆ, ಯಾಕಂದರೆ ಬೆಳಗಿಂದ ನೋಡ್ತಾ ಇದ್ದೀರಿ. ಅದಲ್ಲದೆ ನಮ್ಮ ವಿಶೇಷವಾಗಿ ಇವತ್ತು ನಮ್ಮ ಧರ್ಮಸ್ಥಳ ಮೇಳದ ಭಾಗವತರಿಗೆ ಕೂಡ ಸನ್ಮಾನ, ಅದು ಭಾಳ ಸಂತೋಷ ಆಗಿದೆ ಕಡ ನಮ್ಮ ಹೊಳ್ಳರಿಗೆ. ಆದ್ದರಿಂದ ಎಲ್ಲರನ್ನೂ ಸೇರಿಸಿ ನೀವು ಮತ್ತು ಎಲ್ಲರನ್ನೂ ಆತ್ಮೀಯತೆಯನ್ನು ಕಾಣುವಂಥ ಭಾಸ್ಕರ ಬಾರಿಯವರಿಗೆ ನಾನು ನನ್ನ ಅಭಿನಂದನೆ ಸಲ್ಲಿಸಿ, ಇವತ್ತು ಎಲ್ಲಿಗೂ ದೇವರು ಆರೋ ಆರೋಗ್ಯ ಭಾಗ್ಯ ಸುಖ ನೆಮ್ಮದಿ ಕೊಳ್ಳಿ ಅಂತ ಹೇಳುತ್ತಾ, ನಾನು ವಿಶೇಷವಾಗಿ ಎಲ್ಲ ಕಡೆ ಹೇಳಿಕೊಂಡು, ನಿಮ್ಮ ಹತ್ರ ದುಡ್ಡು ಎಷ್ಟೇ ಇರ್ಬೋದು, ಆದರೆ ಆನೆ ಇಲ್ಲ ನಿಮ್ಮ ಹತ್ರ. ಆ ಅಂದರೆ ಆರೋಗ್ಯ ನೆಮ್ಮದಿ. ಈ ಆರೋಗ್ಯ ಮತ್ತು ನೆಮ್ಮದಿಯನ್ನು ಯಾವಾಗಲೂ ಕೊಡುವಾಗೆ ದೇವರು ಅನುಗ್ರಹ ಮಾಡಲಿ ಅಂತೇಳಿ ನನ್ನನ್ನು ವಿಶೇಷವಾಗಿ ಅಭಿನಂದಿಸೋಕ್ಕೆ, ಹಾಗೆ ದಿವಾಕರಾಚಾರ್ಯರಿಗೆ ಒಳ್ಳೆಯ ವಾಗ್ಮಿಯವರು ತಾಳಮದ್ಲಿಯ ಹಾಗೆ ಒಂದು ಎಮ್ ಸಿ ಮಾಡಿದ್ರೆ ಕೂಡ ನಮ್ಮ ದಿವಾಕರಾಚಾರ್ಯರು ಭಾಳ ಚೆನ್ನಾಗಿ ಇವತ್ತು ಸ್ವಲ್ಪ ಕೂಡ ಬೆಳೆದ ನನ್ನ ಬಗ್ಗೆ ಹೇಳಿದ್ದಾರೆ ಅವರು, ನನಗೆ ಭಾಳ ಖುಷಿಯಾಯಿತು. ನಾವು ಮಾಡಿದ ಸಾಧನೆ ಹೇಳಿದ್ದಾರೆ, ಅದಕ್ಕಾಗಿ ನಾನು ವಿಶೇಷವಾಗಿ ದಿವಾಕರಾಚಾರ್ಯನ ಕೂಡ ಅವರಿಗೂ ಅಭಿನಂದನೆ ಸಲ್ಲಿಸ್ತಾ ಎಲ್ಲರಿಗೂ ಒಂದೇ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.